ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ಲಿ. ನನ್ನ ಜೊತೆ ಇವತ್ತು ಬಿಜೆಪಿ ಹಿರಿಯ ಶಾಸಕರಾದಂಥ ಸುರೇಶ್ ಗೌಡರು ನಮ್ಮ ಜೊತೆ ಇರುವಂಥದ್ದು. ಯಾಕಂದ್ರೆ ಆನ್‌ಲೈನ್ ಬೆಟ್ಟಿಂಗ್ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಖುದ್ದು ಅವರೇ ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡಿ ಆನ್‌ಲೈನ್ ಬೆಟ್ಟಿಂಗನ್ನು, ಆನ್ಲೈನ್ ಗೇಮ್ಗಳನ್ನು ನಿಷೇಧ ಮಾಡಬೇಕಂತ ಹೇಳಿದ್ರು. ಜೊತೆಗೆ ಧರ್ಮಸ್ಥಳ ಪ್ರಕರಣವೂ ಕೂಡ ಬಿಜೆಪಿ ದೊಡ್ಡ ಮಟ್ಟದ ಹೋರಾಟಕ್ಕೆ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು ಬಗ್ಗೆ ಮಾತಾಡ್ತಾರೆ. ಸರ್, ಆನ್‌ಲೈನ್ ಗೇಮಿಂಗ್ ನಿಷೇಧ, ಆನ್‌ಲೈನ್ ಬೆಟ್ಟಿಂಗ್ ಇವೆಲ್ಲವೂ ಕೂಡ ಬರ್ತಾ ಇರುವಂಥದ್ದು. ಈಗ ನಿಷೇಧ ಮಾಡುವಂಥ ಸಂಬಂಧಪಟ್ಟಂತೆ ಇನ್ನೂ ಕೂಡ ಅದು ದೃಢ ನಿರ್ಧಾರ ಆಗಿಲ್ಲ. ಏನನ್ಸುತ್ತೆ ಸರ್ ಸಂಬಂಧಪಟ್ಟ ಸರ್ಕಾರಕ್ಕೆ ಸಲಹೆ ಕೊಡ್ತಾರೆ?
ಇಲ್ಲ, ಕೇಂದ್ರ ಸರ್ಕಾರ ಈಗಾಗಲೇ ಬಿಲ್ಲನ್ನು ತಂದಿದೆ ಪಾರ್ಲಿಮೆಂಟಲ್ಲಿ. ಅದು ಇನ್ನೂ ಸ್ಟ್ರಾಂಗ್ ಆಗಿ ಇರಬೇಕಾಗಿತ್ತು ಬಿಲ್ಲು. ಆದರೆ ಕೇಂದ್ರ ಸರ್ಕಾರ ಏನು ಬಿಲ್ ತಂದಿದೆ, ಯಾವುದೇ ಒಬ್ಬ ವ್ಯಕ್ತಿ ಆನ್ಲೈನ್ ಮುಖಾಂತರ ಬೆಟ್ಟಿಂಗ್ ಆಡ್ಸಿದ್ರೆ ಅವನಿಗೆ ಶಾಶ್ವತವಾಗಿ ಜೀವಂತ ಜೈಲನ್ನು ಹಾಕುವಂಥದ್ದಾಗಬೇಕು. ಇವತ್ತು ದೇಶದಲ್ಲಿ ಸಾಕಷ್ಟು ಯುವಕರು ಹಣ ಕಳ್ಕೊಂಡಿದ್ದಾರೆ, ಪ್ರಾಣ ಕಳ್ಕೊಂಡಿದ್ದಾರೆ, ತಮ್ಮ ಜೀವನವನ್ನು ಹಾಳು ಮಾಡ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಆನ್‌ಲೈನ್ ಬೆಟ್ಟಿಂಗ್ ಅನ್ನ ಮಾಡೋದಕ್ಕೆ ಸರ್ಕಾರ ಬಿಡಬಾರ್ದು. ಒಂದ್ಸಲಿ ನಾವು ಕೂಡ ನನ್ನ ಎರಡು ಅನುಭವಗಳನ್ನ ಅಸೆಂಬ್ಲಿಲಿ ಹೇಳಿದೆ, ಕಣ್ಮುಂದೆ ಬಂದಿರೋದು. ಮಕ್ಕಳು ಇವತ್ತು ಹದಿನೆಂಟರಿಂದ ಇಪ್ಪತ್ತೊಂದನೇ ವರ್ಷದ ಮಕ್ಕಳು ಯಾವಾಗಲೂ ಆನ್ಲೈನ್ ಅಲ್ಲಿ ಇದನ್ನ ಬಾಲ್ ಬಾಲ್ಗೂ ಬೆಟ್ಟಿಂಗ್ ಕಟ್ಟೋದನ್ನ ನಾವು ನೋಡ್ತೇವೆ. ಇವತ್ತು ಈ ಬಾಲ್ಗೆ ಫೋರ್ ಹೋಗುತ್ತೆ, ಸಿಕ್ಸ್ ಹೋಗುತ್ತೆ ಅಂತ ಇದು ಸಾಕಷ್ಟು ಚರ್ಚೆನೂ ಕೂಡ ಅಸೆಂಬ್ಲಿಯಲ್ಲಿ ಆಗಿದೆ. ಅಸೆಂಬ್ಲಿ ಆನ್ಲೈನ್ ಬೆಟ್ ಬಗ್ಗೆ ಒಂದ್ಸಲಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು ಅರವತ್ತು ಸಾವಿರ ಕೋಟಿ ಇದಕ್ಕೆ ಜಿ ಎಸ್ ಟಿ ಅಮೌಂಟ್ ಬರುತ್ತೆ ಆನ್‌ಲೈನ್ ಬೆಟ್ಟಿಂಗ್ ಇಂದ ಅಂತೇಳಿ ಕೇಂದ್ರ ಸರ್ಕಾರ ನಿಲ್ಲಿಸಬೇಕು ಅಂತ. ಇವತ್ತು ಕೇಂದ್ರ ಸರ್ಕಾರ ದೃಢವಾದ ನಿರ್ಧಾರವನ್ನು ತಗೊಂಡಿದೆ. ಯುವಕರ ಜೊತೆ ಚೆಲ್ಲಾಟ ಆಡುವಂತ ಈ ಆನ್ಲೈನ್ ಗೇಮ್ ಅವ್ರಿಗೆ ಬಲಿ ಹಾಕುವಂತ ಒಂದು ಕಾನೂನು ತಂದಿದೆ. ಇದನ್ನ ಇಡೀ ಎಲ್ಲ ದೇಶದಾದ್ಯಂತ ಇದನ್ನ ಅಸೆಂಬ್ಲಿಗಳಲ್ಲಿ ಅಕ್ಸೆಪ್ಟ್ ಮಾಡಿ ಇಮ್ಮಿಡಿಯೇಟ್ ಆಗಿ ಕಾರ್ಯರೂಪಕ್ಕೆ ತರಬೇಕು. ನಾನು ಒಂದು ಉದಾಹರಣೆ ಹೇಳ್ತೇನೆ. ನಾನೊಂದು ಸಲ ಬೆಳಗಾವಿ ಅಧಿವೇಶನಕ್ಕೆ ಹೋಗ್ಬೇಕಾದ್ರೆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ರ್ಯಾಂಕ್ ಸ್ಟೂಡೆಂಟ್ ಅವ. ಅವನು ಯಾವುದೋ ಒಂದು ಸಾಫ್ಟ್ವೇರ್ ಕಂಪ್ನಿಲಿ ಸುಮಾರು ಒಂದು ಲಕ್ಷ ಸಂಬಳ ತಗೊಳ್ತಾ ಇದ್ದ. ಒಂದು ದಿನ ಬೆಳಗ್ಗೆ ನಾನು ಅಸೆಂಬ್ಲಿ ಬೆಳಗಾಮಲ್ಲಿ ಹೋಟ್ಲಿಂದ ಹೋಗ್ಬೇಕಾದ್ರೆ ಒಂದು ಫೋನ್ ಕಾಲ್ ಬಂತು. ನನ್ನ ಸಂಬಂಧಿಕ ಆತ, ನನ್ನ ಮಗ ರೈಲಿಗೆ ಸಿಗಾಕೊಂಡು ಸತ್ತೋಗ್ಬಿಟ್ಟಿದ್ದಾನೆ ಅಂತೇಳಿ, ರಾಮನಗರ ಹತ್ರ, ಬಿಡದಿ ರಾಮನಗರ ಹತ್ರ ಸತ್ತೋಗಿದ್ದಾನೆ ಅಂತೇಳಿ. ಇಪ್ಪತ್ತೊಂದು ವರ್ಷದ ಯುವಕ ನನಗೆ ಮೂರು ದಿನ ದಿವಸದಿಂದ ನನಗೆ ಭೇಟಿ ಮಾಡಿದ್ರು ಅಪ್ಪ ಮಕ್ಕಳು ಇಬ್ಬರು. ನಾನು ಬಹಳ ಚೆನ್ನಾಗಿ ಮಾತಾಡಿದ್ರು.
ನಿಮ್ಮ ಸಂಬಂಧಿಕ ಅಥವಾ ಪರಿಚಯಸ್ಥರ?
ಹತ್ರದ ಸಂಬಂಧಿಕ ಅವನು, ನಮ್ಮ ಕಡಸಿಂಗ್ನಹಳ್ಳಿ ಅಂತ ಇರುವಂಥ ತಿಟ್ಮೇಗನಪಾಳ್ಯದ ಹುಡುಗ ಅವನು, ನಮ್ಮ ಕುಣಗಲ್ ತಾಲೂಕು ಅವನು. ನಾನು ಕೇಳಿದೆ ಏನಾಯ್ತು ಅಂತ, ಗೊತ್ತಿಲ್ಲ ಅಂತ ಹೇಳ್ದ. ಆಮೇಲೆ ಅವ್ರ ಅಪ್ಪನ್ನ ನಾನು ಹೋಗಿ ಮನೇಲಿ ವಿಚಾರಿಸಿದಾಗ ಹೇಳಿದ್ರು, ಒಂದೂವರೆ ಕೋಟಿ ಸಾಲ ಮಾಡಿದ, ಸಾಲ ತೀರ್ಸಿದೆ. ಸಾಲ ತೀರ್ಸಿದ ಮೇಲೆ ತಿರ್ಗಾ ಬೆಟ್ಟಿಂಗ್ಗೆ ಇದಾದ. ಬೆಟ್ಟಿಂಗ್ ಆಗಿ ಅವನು ಅವಮಾನ ಆಗಿ ತಡ್ಕೊಳಕ್ಕಾಗದೆ ರೈಲಿಗೆ ತಲೆ ಕೊಟ್ಬಿಟ್ಟ, ಕಾರ್ನ ರೈಲ್ವೆ ಟ್ರ್ಯಾಕ್ ಪಕ್ಕದ ನಿಲ್ಲಿಸ್ಬಿಟ್ಟು ಪ್ರಾಣ ಕೊಟ್ಬಿಟ್ಟ ಅಂತ ಹೇಳ್ದ.
ಲಕ್ಷಾಂತರ ರೂಪಾಯಿ ಸಂಬಳ ತೆಗೆದುಕೊಂತ ಹೇಳ್ತಾ ಇದ್ದಾರೆ.
ಲಕ್ಷ ರೂಪಾಯಿ ಒಂದು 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 ಲಕ್ಷನ ಒಂದು ಕಾಲು ಲಕ್ಷ ಸಂಬಳ ಬರ್ತಾ ಇತ್ತು ಅವನಿಗೆ. Is a topper engineer B E ಒಳಗಡೆ.
ಇನ್ನು ಮದುವೆ
ಇನ್ನಾದ್ಮೇಲೆ ಇನ್ನೊಂದ್ಸಲಿ ನಾನು ನನ್ನ ಕ್ಷೇತ್ರ ನಾಗವಲಿ ಹತ್ರ ನಾನು ನನ್ನ ಕಾರ್ಯಕರ್ತ ಅವನು. ಫಸ್ಟ್ ಮಗ ಬೆಟ್ಟಿಂಗ್ ಆಡ್ತಾನೆ, ಬುದ್ಧಿ ಹೇಳು ಅಂತ ಕರ್ಕೊಂಬಂದ ಅಪ್ಪ. ನಾನು ಅವನು ಬುದ್ಧಿ ಹೇಳಿದೆ. ಆಮೇಲೆ ಆ ಮಗನ ಜೊತೆ ಅಪ್ಪ ಅಮ್ಮ ಇಬ್ರು ಸೇರ್ಕೊಂಬಿಟ್ರು ಆಡೋದಕ್ಕೆ. ತಿರ್ಗಾ ಸೊಸೆ ಅವಳು ಸೇರ್ಕೊಂಡ್ಲು. ಸುಮಾರು ಒಂದು ಎಂಟು ಹತ್ತು ಎಕರೆ ಜಮೀನಿತ್ತು, ಮನೆ ಇತ್ತು, ಇನ್ಕ್ಲೂಡಿಂಗ್ ಮನೆ ಮಾರ್ಬಿಟ್ಟು ಇವತ್ತು ಬೊಂಡ ಆಗ್ತಾವನೆ.
ಇದು ಪರಿಸ್ಥಿತಿ. ಅದರಿಂದ ಯಾವುದೇ ಕಾರಣಕ್ಕೂ ಆನ್‌ಲೈನ್ ಬೆಟ್ಟಿಂಗ್ ಈ ದೇಶದಲ್ಲಿ ಆಗಬಾರ್ದು. ಇದು ಮಾರಕ. ಇದು ಜನ, ನಾವು ಎಷ್ಟೇ ಬುದ್ಧಿವಂತಿದ್ರು ಜನ ಅದಕ್ಕೆ ಮಾರೋಗಿದ್ದಾರೆ. ಮತ್ತೆ ಯುವಕರು ಅದಕ್ಕೆ ದುರ್ ದುಡ್ಡಿನ ದುರಾಸೆಗೆ ಹೋಗಿ ಅದರಲ್ಲಿ ಟ್ರ್ಯಾಪ್ ಆಗ್ತಾ ಇದ್ದಾರೆ. ಅದರಿಂದ ಇದನ್ನು ದೇಶದಾದ್ಯಂತ ಮೋದಿಯವರು, ಅಮಿತ್ ಶಾ ಅವರು ಒಳ್ಳೆ ಕಾನೂನನ್ನು ತಂದಿದ್ದಾರೆ. ಇನ್ನು ಇನ್ನಷ್ಟು ಕಠಿಣವಾಗಿ ಎಲ್ಲ ರಾಜ್ಯಗಳು ಇದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಆಗ್ರಹ ಮಾಡ್ತೇನೆ.
ಪ್ರಾಣ ಮತ್ತು ಪ್ರಾಣ ಸಂಸಾರಗಳೆಲ್ಲ ಕೂಡ ಹಾಳಾಗೋಗ್ತದೆ
ಎಲ್ಲವೂ ಕೂಡ ಜೀವನವೇ ಹೊರಟೋಗುತ್ತದು. ಇವತ್ತು ಸುಮಾರು ನಲವತ್ತೈದು ಕೋಟಿ ಜನ ಈ ಆನ್‌ಲೈನ್ ಬೆಟ್ಟಿಂಗ್ ಅಲ್ಲಿ ಇದ್ದಾರೆ ಅನ್ನೋದು ಮಾಹಿತಿ ಇದೆ. ಅದರಿಂದ ತಕ್ಷಣ ಇದನ್ನು ನಿಲ್ಲಿಸಬೇಕು. ಇದು ಮಾರಕ.
ಸರ್. ರಾಜ್ಯ ಸರ್ಕಾರ ಈ ಬಗ್ಗೆ ಹಿಂದೆ ಕೂಡ ಸೆಷನ್ ಪ್ರಸ್ತಾಪ ಆಯಿತು, ಒಂದಷ್ಟು ಕಾನೂನು ತೊಡಕುಗಳು ಅಂತೆಲ್ಲ ಕೂಡ ಹೇಳಿದ್ರು. ನೀವು ರಾಜ್ಯ ಸರ್ಕಾರಕ್ಕೆ ಏನು ಬಯಸ್ತೀರಿ ಅಂದರೆ ಕಾನೂನು ತೊಡಕಿದೆ ನಿಜವಾಗ್ಲೂ? ಯಾಕಂದ್ರೆ ಕೆಲವೊಂದು ಕೋರ್ಟ್ಗೆ ಹೋಗ್ತಾ ಇರುವಂಥದ್ದು ಇವೆಲ್ಲ.
ನಾವು ಹೇಳ್ತಿದ್ದೀನಿ ಇವತ್ತು ಯಾವುದೇ ಕೋರ್ಟ್ಗೆ ಹೋದ್ರೂ ಬಿಡಬಾರ್ದು ಅವ್ರನ್ನ, ಫಸ್ಟ್ ಅವ್ರನ್ನ ಬಲಿ ಹಾಕ್ಬೇಕು. ಕೇಂದ್ರ ಸರ್ಕಾರ ಏನ್ ತಂದಿದೆ ಅದಕ್ಕಿಂತ ಕಠಿಣವಾದ ಕಾನೂನನ್ನ ಅಮೆಂಡ್ಮೆಂಟ್ ಮಾಡಿ ಅಲ್ಲಿ ಆಕ್ಟ್ ಮಾಡಿದ್ದಾರೆ.
ಹ್ಮ್ ರಾಜ್ಯ ಸರ್ಕಾರ
ಇಲ್ಲಿ ಅಮೆಂಡ್ಮೆಂಟ್ ನ ತಂದು ಇನ್ನೂ ಏನೇನ ಅವ್ರನ್ನ ಬಲಿ ಹಾಕ್ಬೇಕು ಆನ್ಲೈನ್ ಅವ್ರನ್ನ, ಆ ರೀತಿಯ ಒಂದು ಕಾನೂನುಗಳನ್ನ ತಂದು ಅವ್ರನ್ನ ತಕ್ಷಣ ರಾಜ್ಯ ಸರ್ಕಾರ ಬಲಿ ಹಾಕ್ಬೇಕು.
ಅಂದರೆ ಲಾಬಿ ನಡೀತು ಅನ್ಸುತ್ತಲ್ಲ ಸರ್, ಒಂದು ವೇಳೆ ಈ ಥರ ಕ್ರಮ ಕೈಗೊಳ್ಳಂದ್ರೆ?
ಅದು ಲಾಭ ಇದೆ, ಅದು ದೊಡ್ಡ ಮಾಫಿಯಾ ಅದು. ಈಗ ನೋಡಿ ಈ ಆನ್ಲೈನು ಮತ್ತೆ ನಮ್ಮ ಶಾಸಕನೊಬ್ಬನ ಹಿಡ್ಕೊಂಡು ಹೋಗೋರು ಇಡಿ ಅವರು, ಅಂದ್ರೆ ಇವರು ಹತ್ತು ಹನ್ನೆರಡು ಕೋಟಿ ಈಸಿ ಮನಿ. ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಒಂದು ಟೀಮ್ ಇರುತ್ತೆ. ಆ ಕ್ಯಾಸಿನೋ ಆಡಕ್ಕೆ ಕರ್ಕೊಂಡು ಹೋಗಕ್ಕೆ ಅವನಿಗೆ ಹೋಟ್ಲು ಫ್ರೀ, ಅವ್ನಿಗೆ ಎಂಡಾ ಫ್ರೀ, ಅವ್ನಿಗೆ ಬಿರಿಯಾನಿ ಫ್ರೀ ಎಲ್ಲ ಕೊಟ್ಟು ಅವ್ನ ಮನೆ ಹಾಳು ಮಾಡುವಂಥ ಸ್ಕೀಮ್ಗಳನ್ನ ಈ ಕ್ಯಾಸಿನೋದವ್ರು ಮಾಡ್ತಾರೆ.
ಓಕೆ,
ಒದ್ದು ಒಳಗಡೆ ಹಾಕಿದ್ರೆ ಸರಿಗಿದೆ ಇಡಿ. ಯಾವನೇ ಕಾನೂನು ಬಾಹಿರವಾಗಿ ಯುವಕರ ಜೊತೆ ಕಷ್ಟಪಟ್ಟು ದುಡ್ದಿರೋ ದುಡ್ಡಿನ ಜೊತೆ ಚಲ್ಲ ಆಟಾಡಿ ದುಡ್ಡು ಕಿತ್ಕೊಳ್ಳೋ ಅಂತ ಮಕ್ಮಲ್ ಟೋಪಿ ಹಾಕೋಂತ ನನ್ನ ಮಕ್ಕಳಿಗೆ ಒದ್ದು ಒಳಗಡೆ ಹಾಕ್ಬೇಕು. ಹ್ಯಾಂಗ್ ಮಾಡ್ಬೇಕು ಸರ್ಕಾರಗಳು, ಕೋರ್ಟ್ಗಳು ಕೂಡ ಇವ್ರನ್ನ ಹ್ಯಾಂಗ್ ಮಾಡ್ಬೇಕು.
ಆನ್ಲೈನ್ಗೆ ಜಾಹೀರಾತು ಕೊಡೋದು ಕೂಡ ದೊಡ್ಡ ದೊಡ್ಡ ನಟರುಗಳು, ಸೆಲೆಬ್ರಿಟಿ ಬರ್ತಾರೆ, ತಪ್ಪಲ್ವಾ ಸರ್ ಅದು?
ಅವ್ರನ್ನೂ ಒದಿಬೇಕು ಹಾಕೊಂಡು. ಯಾವನೇ ಅವ್ನ ಸೆಲೆಬ್ರಿಟೀಸ್ ಇದಾನಲ್ಲ, ಇಂಥವಕ್ಕೆ ಹೋಗ್ತಾನಲ್ಲ, ಪ್ರಚೋದನೆ ಮಾಡ್ತಾನಲ್ಲ, ಅವ್ನ ಹಾಕಿ ಒದಿಬೇಕು, ಅವನ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು.
ಓಕೆ ಸರ್, ಸರ್ಕಾರಕ್ಕೆ ಸಂಬಂಧಪಟ್ಟ ನೀವೇನು ಪ್ರತ್ಯೇಕ ಮನವಿಯನ್ನು ಮಾಡ್ತೀರಿ ಸರ್ ಈಗ?
ನನ್ನ ಮನವಿ ಇಷ್ಟೇ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪ ಸಮಾಜವಾದಿಗಳವರು, ಈಗೇನೋ ಮೂರನೇ ಸ್ಥಾನದಲ್ಲಿ ಶ್ರೀಮಂತರಲ್ಲಿ ಇದ್ದಾರೆ ಅಂತ ಇದೆ, ಆದರೆ ಹೋಮ್ ಮಿನಿಸ್ಟರ್ ಒಳ್ಳೆಯವರು ಇದ್ದಾರೆ, ಮತ್ತೆ ಸಿದ್ದರಾಮಯ್ಯನವರು ಒಳ್ಳೆಯವರಿದ್ದಾರೆ.
ಹೌದು
ಕಾನೂನನ್ನು ತಂದು ಇದನ್ನ ಲಾ ಮಿನಿಸ್ಟರ್ ಕೂಡ ಜೆ ಎಚ್ ಕೆ ಪಾಟೀಲ್ರು ಎಲ್ಲರೂ ಸೇರಿ ಇದನ್ನ ಈ ಕರ್ನಾಟಕದಲ್ಲಿ ಯುವಕರನ್ನ ಜೀವವನ್ನ ಮತ್ತೆ ಆಸ್ತಿಯನ್ನ ಉಳಿಸ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಸರ್, ಹಳ್ಳಿಯಲ್ಲಿ ತಾಯಿಯಂದರು, ಅಪ್ಪ, ತಂದೆಗಳು, ಕುಟುಂಬ ಎಲ್ಲರೂ ಕೂಡ ಖುಷಿ ಪಡ್ತಾರೆ ಈ ಕಾನೂನು ತಂದ್ರೆ ಅಷ್ಟರ ಮಟ್ಟಿಗೆ. ಯಾಕಂದ್ರೆ ನಿಮಗೆ ಹಳ್ಳಿ ಕಡೆ ಹೋದ್ರೆ ನಾವು ಕೂಡ ನೋಡಿರುವಂಥದ್ದು ಮೊಬೈಲ್ ಇಟ್ಕೊಂಡು ಗೇಮ್ ಆಡ್ತಿದ್ದಾರೆ.
ಇದು ನೋವಿನಿಂದ ಹೇಳ್ತಿದ್ದೀನಿ ನಾನು. ನಾನು ಯಾರ ಮೇಲೆ ಸೆಲೆಬ್ರಿಟೀಸ್ ಮೇಲೆ ಆಗಲಿ, ಈ ಕ್ಯಾಸಿನೋ ಆಡ್ಸೋರ್ ಮೇಲೆಲ್ಲ, ನನಗೆ ಅಲ್ಲಿರೋ ನೋವುಗಳನ್ನು ನೋಡಿದ್ದೀವಿ. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಯುವಕರು ಯಾವ ಥರ ಬಿಕಾರಿಗಳು, ಪಾಪರ್ಗಳು ಆಗಿದ್ದಾರೆ, ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಯಾವನೋ ತಗೊಂಡೋಗಿ ಆ ಜೂಜಾಡಿ ಕಳ್ಕೊಳ್ತಾ ಇದ್ದಾರೆ. ಅದರಿಂದ ಆ ನೋವಿನಿಂದ ಹೇಳ್ತಾ ಇದ್ದೇನೆ.
ಕಷ್ಟ ಏನಿಲ್ಲ ಸರ್, ಸರ್ಕಾರಕ್ಕೆ ಇದು ಕಡಿವಾಣ ಹಾಕಿ ಇನ್ನು ಅಮೆಂಡ್ಮೆಂಟ್ ತಂದು ಮಾಡುವಂಥದ್ದೇನು ಕಷ್ಟ ಏನಿಲ್ಲ ಅಲ್ವಾ ಸರ್ ಅದನ್ನು?
ಖಂಡಿತ ಕಷ್ಟ ಇಲ್ಲ, ಸರ್ಕಾರಕ್ಕೆ ಇಚ್ಛಾಶಕ್ತಿ ಇರಬೇಕು, ತಾಕತ್ತು ಇರಬೇಕು. ಆ ತಾಕತ್ತು ಕರ್ನಾಟಕ ಸರ್ಕಾರಕ್ಕೆ ಇದೆ ಅಂತ ನಾನು ಅನ್ಕೊಂಡಿದ್ದೇನೆ. ನಾವು ವಿರೋಧ ಪಕ್ಷರಾಗಿ ಆ ಕಾನೂನಿಗೆ ಸಂಪೂರ್ಣವಾದ ಬೆಂಬಲವನ್ನ ನಾನು ನಮ್ಮ ಯಡಿಯೂರಪ್ಪನವರ ಮಗ ಆದಂಥ ವಿಜಯೇಂದ್ರ ಅವ್ರಿಗೆ ಮತ್ತು ಅಶೋಕ್ ಅವ್ರಿಗೆ ವಿನಂತಿ ಮಾಡಿ, ಎಲ್ಲ ಶಾಸಕರು ವಿನಂತಿ ಮಾಡಿ ಸಂಪೂರ್ಣ ಸಹಕಾರವನ್ನು ಇದಕ್ಕೆ ನಾವು ಕೊಡ್ತೇವೆ.
ಓಕೆ, ಇದನ್ನು ಹೊರತುಪಡಿಸಿ ಸರ್, ಧರ್ಮಸ್ಥಳದಲ್ಲಿ ಈಗ ಧರ್ಮ ಯುದ್ಧ ಅಂತ ನೀವು ಆರಂಭ ಮಾಡಿರುವಂಥದ್ದು, ಸೋಮವಾರ ಅಲ್ಲಿ ದೊಡ್ಡ ಮಟ್ಟ ಸಮಾವೇಶ, ಈಗ ಬೇರೆ ಬೇರೆ ರೀತಿಯ ತಿರುವು ತೆಗೆದುಕೊಳ್ತಾ ಇರುವಂಥದ್ದು ಏನು ಅನ್ಸುತ್ತೆ ಸರ್ ಸಂಬಂಧಪಟ್ಟಂತೆ?
ಇದು ರಾಜಕೀಯದ ಷಡ್ಯಂತ್ರ. ಇದು ಇದು ಈ ಏನು ನಗರ ನ್ಯಾಕ್ಸಲಿಸ್ಟ್ಗಳು ಇದಾರಲ್ಲ ಅವರ ಇದು ಒಂದು ತಂತ್ರ, ಮತ್ತೆ ಕಮ್ಯುನಿಸ್ಟ್ನವರು ಇವರೆಲ್ಲರೂ ಕೂಡ ನಮ್ಮ ಹಿಂದೂ ಧಾರ್ಮಿಕ ಕೇಂದ್ರಗಳನ್ನ ನಾಶ ಮಾಡಬೇಕು ಅಂತ ಒಂದು ಇಚ್ಛಾಶಕ್ತಿಯಿಂದ, ವಿಶೇಷವಾಗಿ ನಗರದಲ್ಲಿದ್ದ ನ್ಯಾಕ್ಸಲಿಸ್ಟ್ಗಳು ಯಾರು ಮುಖವಾಡಗಳು ಹಾಕೊಂಡು ಪ್ರಜ್ಞಾವಂತರು, ನಾವು ನಾವು ಬುದ್ಧಿಜೀವಿಗಳು ಅಂತ ಹೇಳ್ತೀರ, ಲದ್ದಿಜೀವಿಗಳು, ಅವರ ಇವೆಲ್ಲ ಒಂದು ಷಡ್ಯಂತ್ರ. ಅದರಿಂದ ಇದು ಸರ್ಕಾರ ಇದಕ್ಕೆ ಆ ಮಾಸ್ಕ್ದಾರನ್ನ ಹಿಡಿದು ಅವತ್ತೇ ಜೈಲ್ಗೆ ಹಾಕಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ. ಅವನ್ನ ಅವತ್ತೇನೆ ಕೂತ್ಕೊಂಡು ನಿನಗೆ ಎಲ್ಲೆಲ್ಲಿ ಹಣ ಓದ್ತಿದ್ಯಾ ಅನ್ನೋದನ್ನ ಫಸ್ಟು ರಿವ್ಯೂ ಮಾಡಬೇಕಾಯ್ತು, ಯಾರು ಅವನ ಹಿಂದೆ ಇದ್ದಾರೆ ಅಂತೇಳಿ ಫಸ್ಟ್ ಅವನು ರಿಮೈಂಡ್ ತಗೋಬೇಕಾಯ್ತು. ಆದರೆ ಎಲ್ಲೋ ಸಿದ್ದರಾಮಯ್ಯನವರು ಈ ನಗರ ನ್ಯಾಷನಲಿಸ್ಟ್ಗಳನ್ನ ಮಾತುಗಳನ್ನ ಕೇಳಿ ಈ ತನಿಖೆಗೆ ಆದೇಶ ಮಾಡಿದ್ರು. ಅದರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ಒಂದು ಹಿನ್ನಡೆ ಆಗಿದೆ. ಅದರಿಂದ ಈಗ ಸರಿ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಯಾವುದೇ ಕಾರಣಕ್ಕೂ ಹಿಂದೂಗಳ ಧಾರ್ಮಿಕ ಕೇಂದ್ರಗಳ ಮೇಲೆ ದಾಳಿ ಮಾಡುವಂಥ ಕೆಲಸವನ್ನ ನಾವು ಹಿಂದೂಗಳಾಗಿ ನಮ್ಮ ಬಿ ಜೆ ಪಿಯವರು ನಾವು ಯಾವತ್ತೂ ಕೂಡ ಇದನ್ನು ರಾಜಕೀಯ ಮಾಡಲ್ಲ. ನಮ್ಮ ಧರ್ಮವನ್ನು ರಕ್ಷಣೆ ಮಾಡುವಂಥ ಕೆಲಸದಲ್ಲಿ ನಮ್ಮ ಸರ್ಕಾರ ಮಾಡ್ತಾ ನಾವು ಮಾಡ್ತಾ ಇದ್ದೇವೆ ಬಿ ಜೆ ಪಿಯವರು. ನಾವು ಅದಕ್ಕೆ ಆಂದೋಲನ ರೀತಿ ಪ್ರಾರಂಭ ಮಾಡಿದ್ದೇವೆ, ಇಡೀ ಕರ್ನಾಟಕದಂಥ ಆಂದೋಲನ ಮಾಡ್ತೇವೆ. ಇನ್ನು ಯಾವುದೇ ಒಂದು ಶ್ರದ್ಧಾ ಕೇಂದ್ರ, ಇವತ್ತು ಚಾಮುಂಡೇಶ್ವರಿ ದೇವಿಯ ಒಂದು ದಸರಾ ಉತ್ಸವಕ್ಕೆ ಇವ್ರನ್ನ ಈಗ ಮುಸಲ್ಮಾನರನ್ನ ಕರೆಸ್ತಾ ಇರೋಂಥದ್ದು. ಕನ್ನಡದ ಬಗ್ಗೆ ಗೌರವ ಇದ್ರೆ ಕನ್ನಡ ಸಾಹಿತ್ಯದ ಅಕಾಡೆಮಿಗೆ ಅವ್ರನ್ನ ಅಧ್ಯಕ್ಷರು ಮಾಡಲಿ. ಆದರೆ ನಮ್ಮ ಧಾರ್ಮಿಕ ನಂಬಿಕೆ ಇಲ್ಲದವ್ರನ್ನ ಕರ್ಕೊಂಬಂದು ಪೂಜೆ ಮಾಡಿಸುವಂಥದ್ದು ಬಹಳ ನೀಚವಾದ ಒಂದು ಕೆಲಸ. ನಾನು ವಿಧಾನಸೌಧದಲ್ಲಿ ಹೇಳ್ತಿದ್ದೇನೆ, ಸಿದ್ದರಾಮಯ್ಯನವರು ತಕ್ಷಣ ಯಾರು ಬಾನು ಮುಸ್ತಾಕ್ ಅವ್ರನ್ನ ಆಹ್ವಾನ ಮಾಡಿದ್ದಾರೆ, ತಕ್ಷಣ ಅವ್ರನ್ನ ಬಿಟ್ಟು ಅವ್ರ ಜೊತೆಗೆ ಆ ಪುಸ್ತಕವನ್ನ ಮೂಲ ಇದ್ದಂಥ ಗೀ ಏನೋ ಅವ್ರ ಹೆಸರು ಗೀತಾನ
ಮುಸ್ತಾಕ್ ಸರ್, ಬಾನ್ ಇದು ಗೀತಾ ಗೀತಾ ಬಾಸ್ತಿ, ಹ್ಮ್ ದೀಪಾ ಬಾಸ್ತಿ,
ಗೀತಾ ದೀಪಾ ಬಸ್ತಿ ಅವ್ರನ್ನೂ ಕೂಡ ಕರ್ಕೊಂಬಂದು ಉದ್ಘಾಟನೆ ಮಾಡಿಸ್ಬೇಕು ಅಂತೇಳಿ ಸಿದ್ದರಾಮಯ್ಯನವರಿಗೆ ನಾವು ವಿನಂತಿ ಮಾಡ್ತೇವೆ.
ಇನ್ನು ಕಾಲ ಮಿಂಚಿಲ್ಲ, ಬಾನು ಮುಸ್ತಾಕ್ ಅವ್ರ ಬದಲು ಬೇರೆಯವ್ರನ್ನ ಆಯ್ಕೆ ಮಾಡಿ ಅಂತ ಹೇಳ್ತೀರಾ?
ಖಂಡಿತವಾಗ್ಲು ಖಂಡಿತವಾಗ್ಲು ನಮ್ಮೆಲ್ಲರ ಇದು ಇಡೀ ಈ ರಾಜ್ಯದ ಎಲ್ಲ ಹಿಂದೂಗಳ ಒತ್ತಾಸೆ ಇರುವಂಥದ್ದು ಬಾನು ಮುಸ್ತಾಕ್ ಅವ್ರನ್ನ ಬಿಟ್ಟು ಬೇರೆ ಯಾರನ್ನಾರು ಮಾಡಲಿ ಅಂತೇಳಿ ನಮ್ದೆಲ್ಲರದು ಒತ್ತಾಯ.
ನಿನ್ನೆ ಮುಸ್ಲಿಂ ಮುಖಂಡರೊಬ್ಬರು ನಮ್ಮ ಸಂದರ್ಶನದಲ್ಲಿ ಮಾತಾಡ್ತಾ ಹೇಳಿದ್ರು, ಅವ್ರಿಗೂ ಕೂಡ ನೋವಾಗಿದೆ, ಆರತಿ ಬೆಳಗೋದಲ್ಲಿ ನಮ್ಮ ಮುಸ್ಲಿಂ ಸಂಪ್ರದಾಯದಲ್ಲಿ ಇಲ್ಲ, ಒಂದೇಳೆ ಪ್ರೀತಿ ಇದ್ರೆ ಕಾಂಗ್ರೆಸ್ಗೆ ಅವ್ರನ್ನ ಎಮ್ ಎಲ್ ಸಿ ಮಾಡಲಿ, ಬಾ ಇವ್ರನ್ನ ಬಾನು ಮುಸ್ತಾಕ್ ಅವ್ರನ್ನ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಅವರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅವ್ರದ್ದು ಅಭಿಪ್ರಾಯ. ಮುಸಲ್ಮಾನರು ಧಾರ್ಮಿಕ ಮುಖಂಡರು ಏನು ಹೇಳ್ತಾರೆ ಅದಕ್ಕೆ ನಾನು ಕಾಮೆಂಟ್ಸ್ ಮಾಡಲ್ಲ. ನಾನು ಹಿಂದೂ ಆಗಿ ಇಡೀ ಕರ್ನಾಟಕ ಜನದ ಹಿಂದೂಗಳ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ, ದಯವಿಟ್ಟು ಬಾನು ಮುಸ್ತಾಕ್ ಅವ್ರನ್ನ ಬದಲಾವಣೆ ಮಾಡಿ, ಯಾರು ನಾಸ್ತಿಕರನ್ನ ಬಿಟ್ಟು ಯಾರು ಧರ್ಮವನ್ನ ನಂಬ್ತಾರೆ ಆಸ್ತಿಕರು ಅವ್ರನ್ನ ಕರ್ಕೊಂಬಂದು ಉದ್ಘಾಟನೆ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ನೀವು ಐದು ವರ್ಷ ಕಂಪ್ಲೀಟ್ ಮಾಡಬೇಕು ಅಂದ್ರೆ ಈ ರೀತಿಯ ಸರ್ಕಸ್ ಮಾಡಬೇಡಿ ಸಿದ್ದರಾಮಯ್ಯನವರೇ. ಮುಸಲ್ಮಾನರನ್ನ ಕರ್ಕೊಂಡು ಹೋಗೋದು, ಬ- ಬರಗೂರು ರಾಮಚಂದ್ರಪ್ಪನ ಕರ್ಕೊಂಡು ನಾನು ದೀಪ ಹಚ್ಚಲ್ಲ ಅನ್ನೋದು ನಾಸ್ತಿಕರನ್ನ, ಇಂಥದ್ದು ಮಾಡೋದ್ರಿಂದನೇ ನಿಮಗೆ ಈ ಸರ್ಕಾರದಲ್ಲಿ ಎರಡೂವರೆ ವರ್- ಎರಡು ವರ್ಷ ನಿಮ್ಗೆಲ್ಲ ಕಷ್ಟಗಳು ಬಂದಿರೋದು. ಅದರಿಂದ ನೀವು ಧರ್ಮದ ದೇವರನ್ನ, ನೀವು ಚಾಮ್ ಮೈಸೂರಿನವರು, ಚಾಮುಂಡಿ ತಾಯಿಯ ಒಂದು ಆರಾಧನೆ ಮಾಡುವಂಥವ್ರು, ನಿಮ್ಮ ಶ್ರೀಮತಿಯವರು ಕ್ಯೂವಲ್ಲಿ ನಿಂತು ಆ ದೇವಿಗೆ ಪ್ರಾರ್ಥನೆ ಮಾಡಿ ನೀವು ಮುಖ್ಯಮಂತ್ರಿ ಆಗಿದ್ದೀರಾ. ಆ ತಾಯಿಗೆ ಸರಿಯಾದ ಗೌರವವನ್ನು ಕೊಡೋದನ್ನ ನೀವು ಮಾಡಿದ್ರೆ ನೀವು ಐದು ವರ್ಷ ಸಂಪೂರ್ಣ ಮಾಡ್ತೀರಾ. ಇಲ್ಲ ಅಂದರೆ ಆ ಕಾರ್ಯಕ್ರಮ ಮುಗಿದ ದಿನನೇ ನಿಮಗೆ ಕಂಟಕ ಪ್ರಾರಂಭ ಆಗುತ್ತೆ. ಚಾಮುಂಡೇಶ್ವರಿ ದುಷ್ಟರನ್ನ ಸಂಹಾರ ಮಾಡ್ದಂಗೆ ಯಾರು ಆ ತಾಯಿಯ ಒಂದು ಕೃಪೆಗೆ ವಿರುದ್ಧವಾಗಿ ನಡ್ಕೊಳ್ತಾರೆ ಅವ್ರನ್ನ ಸಂಹಾರ ಮಾಡ್ತಾಳೆ ಅಂತ ನಾನು ಈ ಸಂದರ್ಭ.
ವೀಕ್ಷಕರೇ, ಇದು ತುಮಕೂರು ಗ್ರಾಮಾಂತರ ಕ್ಷೇತ್ರ ಶಾಸಕರಾದಂಥ ಸುರೇಶ್ ಗೌಡರ ಹೇಳಿಕೆ. ಅವರು ಬಹಳ ವಿಚಾರಗಳನ್ನು ಹೇಳಿದ್ರು. ಅದ್ರಲ್ಲಿ ಬಹಳ ಪ್ರಮುಖವಾಗಿ ಒಂದು ಮಾತನ್ನು ಹೇಳಿದ್ರು, ದಸರಾ ಉದ್ಘಾಟನೆಗೆ ಬಾನು ಮುಸ್ತಾಕ್ ಅವರನ್ನು ಈಗಲೇ ಹಿಂಪಡಿಬೇಕು, ಇಲ್ಲ ಅಂತಂದರೆ ದಸರಾ ಉದ್ಘಾಟನೆ ಆದ ಬಳಿಕ ಅವರಿಗೆ ಕಂಟಕ, ಸಿದ್ದರಾಮಯ್ಯ ಕಂಟಕ ಎದುರಾಗುತ್ತೆ ಅಂತ ಹೇಳೋ ಮೂಲಕ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.